ನಾವು ಇತಿಹಾಸದಲ್ಲಿ ಬುದ್ಧನ ಬಗ್ಗೆ ಕೇಳಿದ್ದೇವೆ ಬುದ್ಧನ ಜೊತೆ ಜೊತೆಗೆ ಅಂಗುಲಿ ಮಾಲನ ಬಗ್ಗೆ ಕೇಳಿದ್ದೇವೆ ಅಂಗುಲಿ ಮಾಲ ಅಂದರೆ ಒಬ್ಬ ರಾಕ್ಷಸಿ ಪ್ರವೃತ್ತಿಯ ವ್ಯಕ್ತಿ ಅಂಗುಲಿ ಮಾಲ ಯಾರ ಎದುರಿ ಕಾಣ್ತಾರ ಅವರ ಬೆರಳುಗಳನ್ನು ಕತ್ತರಿಸಿ ಅದನ್ನು ಕೊರಳಿಗೆ ಹಾರ ಮಾಡಿಕೊಂಡು ಹಾಕೊಂತಿದ್ದ ಅವನಿಗೆ ಅಂಗುಲಿಗಳನ್ನೇ ಮಾಲೆಯನ್ನಾಗಿ ಮಾಡಿಕೊಂಡವನು ಅಂಗುಲಿ ಮಾಲ್ ಅವನು ಬಿಹಾರ್ ರಾಜ್ಯದ ಬುದ್ಧನ ಪ್ರದೇಶದಲ್ಲಿದ್ದ ರಾಜ ಸಹಿತ ಇರ್ತಿದ್ದ ಅವನಿಗೆ ಒಂದು ದಿವಸ ಬುದ್ಧ ಅಂಗುಲಿ ಮಾಲನ ಕಡೆಗೆ ಹೆಜ್ಜೆ ಹಾಕ್ತಿರ್ತಾನ ಅಂಗುಲಿ ಮಾಲ ಎದುರಿಗೆ ಬರ್ತಿರ್ತಾನೆ ಬುದ್ಧ ಆಮನರಿಗೆ ಹೋಗ್ತಿರ್ತಾನೆ ಊರಿನ ಜನ ಹೇಳ್ತಾರೆ ಬುದ್ಧನಿಗೆ ಆ ಕಡೆ ಹೋಗಬೇಡ ಅಂಗುಲಿ ಮಾಲ ಭಾಳ ಕೆಟ್ಟ ವ್ಯಕ್ತಿ ಅವನು ಯಾರು ಕಾಣ್ತಾರ ಅವರು ಬೆರಳುಗಳನ್ನು ಕತ್ತರಿಸಿ ಮಾಲೆಗಳನ್ನಾಗಿ ಮಾಡ್ಕೊತಾನ ಆ ಕಡೆ ಹೋಗಬೇಡ ಜನ ಪರಿಪರಿಯಾಗಿ ಕೇಳಿಕೊಂಡ್ರು ಬುದ್ಧ ಬಿಡೋದಿಲ್ಲ ಅವ ಬುದ್ಧ ಅಂತಾನೆ ನಾನು ಸನ್ಯಾಸಿ ನಾನು ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡೋದಿಲ್ಲ ಹೋಗ್ತಾ ಹೋಗ್ತಾ ಅಂಗುಲಿ ಮಾಲ ಎದುರು ಬರ್ತಾನೆ ಅಂಗುಲಿ ಮಾಲ ಅಲ್ಲಿಂದ ಬುದ್ಧನಿಗೆ ನೋಡಿ ನಾನು ಯಾರು ಅನ್ನೋದು ನಿನಗೆ ಗೊತ್ತೈತೆ ಬುದ್ಧ ಅಂತಲೇ ಗೊತ್ತು ಮತ್ತು ನೀ ಅಲ್ಲೇ ನಿಲ್ಲಬೇಕು ಮುಂದುವರಿಬೇಡ ನೀನು ಅಲ್ಲೇ ನಿಲ್ಲು ಅಂತ ಬುದ್ಧ ಹೇಳ್ತಾನೆ ನಿಂತಿರುವವನು ನಾನು ಚಲಿಸುತ್ತಿರುವವನು ನೀನು ನಾನು ನಿಂತಿದ್ದೇನೆ ಆದರೆ ನೀನು ಚಲಿಸುತ್ತಿರುವವನು ಬುದ್ಧ ಅವನಿಗೆ ಹೇಳ್ತಾನೆ ನಿನ್ನ ಕೆಲಸ ಏನು ಇಲ್ಲ ನನಗೆ ಯಾರು ಎದುರಿಗೆ ಸಿಗ್ತಾರ ಅವರ ಬೆರಳುಗಳನ್ನು ಕತ್ತರಿಸಿ ನಾನು ಮಾಲೆ ಹಾಕ್ಕೊತೀನಿ ನಿನ್ನನ್ನು ಬಿಡುವುದಿಲ್ಲ ನಾನು ನಿನ್ನ ಬೆರಳುಗಳನ್ನು ಕತ್ತರಿಸಿ ಮಾಲೆಯನ್ನು ಹಾಕ್ಕೊಂತೀನಿ ನನ್ನಂತೂ ಮುಂದೆ ಬರ್ತಾನೆ ಅವಾಗ ಬುದ್ಧ ಹೇಳ್ತೇನೆ ಕತ್ತರಿಸು ಪ್ರಶ್ನೆ ಇಲ್ಲ ನನ್ನದೊಂದು ಸಣ್ಣ ಪ್ರಯೋಗ ಅದನ್ನು ಮಾಡಿ ಕತ್ತರಿಸು ಹೇಳುವ ಒಂದು ಗಿಡ ಇತ್ತು ಒಂದು ಸಣ್ಣ ಕೊಂಬೆಯನ್ನ ನಿನ್ನ ಖಡ್ಗದಿಂದ ಮೊದಲ ಅಂತ ಇದು ಅಷ್ಟರ ಕೆಲಸ ಅಂತ ಅಂಗುಲಿ ಮಾಲ ಕತ್ತರಿಸ್ತಾನೆ ಅವಾಗ ಬುದ್ಧ ಹೇಳ್ತಾನೆ ಇದನ್ನು ಹೊಳ್ಳಿ ಅಂತ ಅಂಗುಲಿ ಮಾಲ ಅಂದ ಇದು ಹೆಂಗೆ ಹಚ್ಚಕ್ಕೆ ಬರ್ತೈತಿ ನನಗೆ ಕತ್ತರಿಸ ಕಷ್ಟ ಹಚ್ಚಕ್ಕೆ ಸಾಧ್ಯ ಇಲ್ಲ ಅಂತ ಅವಾಗ ಬುದ್ಧ ಹೇಳ್ತಾನೆ ನೋಡು ಯಾವನಿಗೆ ಕತ್ತರಿಸುವ ಶಕ್ತಿ ಇದೆ ಅಂದರೆ ಯಾವನಿಗೆ ಇದನ್ನು ಹಳ್ಳ ಹಚ್ಚುವ ಶಕ್ತಿ ಇದೆ ಅವನಿಗೆ ಮಾತ್ರ ಕತ್ತರಿಸುವ ಶಕ್ತಿ ಇದೆ ಯಾವನಿಗೆ ಹೊರಳಿ ಹಚ್ಚುವ ಶಕ್ತಿ ಇಲ್ಲ ಅವನಿಗೆ ಕತ್ತರಿಸುವ ಶಕ್ತಿನೂ ಇಲ್ಲ ಈ ಮಾತನ್ನು ಕೇಳಿ ಅಂಗುಲಿ ಮಾಲಾ ಒಬ್ಬ ರಾಕ್ಷಸ ಸಂತನಾಗ್ತಾನೆ ಒಬ್ಬ ಒಬ್ಬ ಲೇಖಕ ಒಂದು ಸುಂದರ ಮಾತು ಬರೀತಾನೆ ಯಾರು ಹೀರೋ ಯಾರು ಹೀರೋ ಆಗ್ತಾರಂದ್ರೆ ಒಬ್ಬ ವ್ಯಕ್ತಿಯನ್ನು ಇವನು ನೋಡ್ಕೊಂಡು ಬಿಡ್ತೀನಿ ನಾನು ಇವನು ಕೊಲೆ ಮಾಡ್ತೀನಿ ಸಾಯಿ ಹೊಡಿತೀನಿ ಹೇಳಿ ಒಬ್ಬ ವ್ಯಕ್ತಿಯನ್ನು ಸಾಯಿಸುವವನು ಸಾಯುವ ವ್ಯಕ್ತಿಯನ್ನು ಸಾಯಿಸುವವನು ಹೀರೋ ಆಗೋದಿಲ್ಲ ಸಾಯುವ ವ್ಯಕ್ತಿಯನ್ನು ಬದುಕಿಸುವವನು ನಿಜವಾದ ಹೀರೋ ಆಗ್ತಾನೆ ಇಂಥದ್ದೊಂದು ಟ್ರಾನ್ಸ್ಫಾರ್ಮೇಷನ್ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನಡೀತು ಅವರ ಹೆಸರು ಲಕ್ಷ್ಮಣ ಗೋಳೆ ಫ್ರಮ್ ಬಾಂಬೆ ಬಾಂಬೆಯ ಲಕ್ಷ್ಮಣ್ ಗೋಳೆ ಅವರು ಅವರು ಈ ಕರ್ನಾಟಕ ಮುಗೀತೀಗ ಅದಕ್ಕೆ ಮಹಾರಾಷ್ಟ್ರಕ್ಕೆ ಹೋಗ್ಯವು ಸ್ವಲ್ಪ ನಾವು ಬಾಂಬೆದಿಂದ ಬಂದಾರ ಅವ್ರ ಜೀವನದೊಳಗೆ ಏನು ನಡೀತು ಅಂತಂದ್ರೆ ಅವ ಹದಿನಾರು ವರ್ಷದೊಳಗಿದ್ದಾಗ ಯಾವುದೋ ಒಂದು ಘಟನೆ ಯಾರೋ ಒಂದು ನಾಲ್ಕು ಹುಡುಗರು ಒಬ್ಬ ಹೆಣ್ಮಗಳಿಗೆ ಏನೋ ಮಾತಾಡ್ತಾ ಇದ್ದಾಗ ಸಣ್ಣ ಜಗಳ ಆಗಿ ಒಬ್ಬ ವ್ಯಕ್ತಿಗೆ ಸ್ಟ್ಯಾಬ್ ಮಾಡುತ್ತಾನೆ ಈ ಚಾಕು ಹಾಕೋದಂತಾರಲ್ ಚಾಕು ಹಾಕ್ತಾನೆ ಇವರು ಈ ಬಾಂಬೆ ಡಾನ್ಗಳತ್ತಾರ ಬಾಂಬೆ ಡಾನ್ ಕೇಳಿರಿ ನೀವು ಹೆಸರು ಆ ಡಾನ್ಗಳ ಜೊತೆ ಕೆಲಸ ಮಾಡಿದವರು ಇವರು ಮತ್ತು ಮೊದಲ ಹೇಳಿದ್ರೆ ನಾವು ಮಾಡಿ ಮಾಡಿ ಕುಂದಿರುತ್ತಿದ್ವಿ ನಮ್ಮೂರಾಗೆ ಏಸು ಮಂದಿ ಡಾನುಗಳದರಿ ಇಲ್ಲಿ ಸ್ಟ್ಯಾಬ್ ಮಾಡಿದ ಮೇಲೆ ಚೂರಿ ಹಾಕಿದ ಮೇಲೆ ಅವನಿಗೆ ಕಂಪ್ಲೇಂಟ್ ಆಗಿ ಪೊಲೀಸರು ಜೈಲಿಗೆ ಕರ್ಕೊಂಡು ಹೋದ್ರು ಎರಡೂವರೆ ತಿಂಗಳು ಜೇಲ್ನಾಗಿದ್ದರು ಇವರು ಇದ್ದ ಮೇಲೆ ಏನಾಯ್ತು ಅಂದ್ರೆ ಅಲ್ಲೆಲ್ಲ ಇವ್ರಿಗಿಂತ ದೊಡ್ಡ ದೊಡ್ಡ ಡಾನುಗಳು ಬಂದಿರ್ತಾರಲ್ಲ ಜೈಲಿನಾಗ ಆ ಡಾನುಗಳ ಪರಿಚಯ ಆಯ್ತು ಎರಡೂವರೆ ತಿಂಗಳಾದ ಮೇಲೆ ಬೇಲ್ ಇವ್ರಿಗೆ ಬೇಲಾದ ಮೇಲೆ ಇವರು ಹೊರಗೆ ಬಂದರು ಇವ್ರ ಜೊತೆ ಇದ್ದ ಆ ಡಾನುಗಳು ಹೊರಗೆ ಬಂದರು ಹೊಸರು ಬಂದು ಇವ್ರು ಏನು ಮಾಡಿದ್ರು ಅಂದ್ರೆ ಮತ್ತೆ ಯಾರ್ಯಾರಿಗೆ ಏನೇನು ಮಾಡಬೇಕಂತ ಸ್ಕೆಚ್ ಹಾಕಿದ್ರು ಅಂದ್ರೆ ಏನೇನು ಮಾಡೋದು ಇನ್ನೊಬ್ಬರಿಗೆ ಚಾಕು ಹಾಕೋದು ಚೂರಿ ಹಾಕೋದು ಇವೆಲ್ಲ ಕೆಲಸ ಮಾಡಿದ್ರು ಇವರು ಇವ್ರದೊಂದು ಒಂಬತ್ತು ಮಂದಿ ಗ್ಯಾಂಗ್ ಇವರು ಇವ್ರ ಮೇಲೆ ಹತ್ತೊಂಬತ್ತು ಹಾಫ್ ಮರ್ಡರ್ ಕೇಸ ಇವ್ರ ಮೇಲೆ ಲಕ್ಷ್ಮಣ್ ಗೋಳೆ ಅವ್ರ ಮೇಲೆ ಈ ಹತ್ತೊಂಬತ್ತು ಮರ್ಡರ್ ಅಂತೀರಿ ಮತ್ತೆ ಇಂತಿಂತವ್ರನ್ನ ಕರ್ಸ ಮುಂದಿನ ಚಲೋ ಐತೆ ಅದಕ್ಕೆ ಹೇಳ್ರಿ ನೀವು ಯಾಕೆ ನಮ್ಮೂರಾಗು ಜಗ್ಗಿ ಮಂದಿ ಸಿಗ್ತಿದ್ರಲ್ಲಿ ಸಿಗ್ಲಿಲ್ಲ ನೀವು ಹತ್ತೊಂಬತ್ತು ಹಾಫ್ ಮರ್ಡರ್ ಕೇಸಾಗಿ ಕೇಸಾದ ಕೂಡಲೇ ಇವ್ರು ಒಂಬತ್ತು ಮಂದಿ ಗ್ಯಾಂಗಲ್ಲ ಇವ ಇವ್ರೊಳಗೆ ಒಂದು ಮೂರು ಮಂದಿ ಜೇಲ್ನಾಗೆ ಇರ್ತಿದ್ರಂತ ಮೂರು ಮಂದಿ ಬೇಲ್ ತೊಗೊಂಡು ಹೊರಗೆ ಬರೋರು ಬಂದು ಅಲ್ಲಿ ಇಲ್ಲಿ ದರೋಡೆ ಕೊಲೆ ಮಾಡಿ ಮತ್ತೆ ಇವ್ರಿಗೆ ಬೇಲ್ ರೊಕ್ಕ ಬೇಕಲ್ಲ ಅದಕ್ಕೆ ಮತ್ತು ಅವ್ರ ಕಂಪ್ಲೇಂಟ್ ಆದಮೇಲೆ ಅವರು ಮೂರು ಮಂದಿ ಒಳಗೆ ಹೋಗೋದು ಇವ್ರು ಹೊರಗೆ ಬರ್ತಿದ್ರಂತ ಇದು ಆರೂವರೆ ವರ್ಷ ನಡೀತಿದ್ದು ಆರೂವರೆ ವರ್ಷ ಇದ್ದು ಕೊನೆಗೆ ಗಾಂಧೀಜಿಯವರ ಸತ್ಯದೊಂದಿಗೆ ನನ್ನ ಆತ್ಮಕಥನ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ಸ್ ಅನ್ನುವ ಆತ್ಮಕಥನ ಪುಸ್ತಕ ಅವ್ರ ಕೈಗೆ ಸಿಕ್ತು ಸಿಕ್ಕ ಮೇಲೆ ಒಂದು ದಿವಸ ಫನಿಶ್ಮೆಂಟ್ ಆಗಿ ಜಜ್ಜನ ಎದುರಿಗೆ ನಿಂತಾಗ ಜಜ್ಜ ಈಗ ನೋಡಿ ನಿನ್ನ ಬೇಲಿಗೆ ಅಪ್ಲೈ ಮಾಡ್ತಿದ್ರೆ ಮಾಡ್ಬೋದು ಅಂತ ಜಡ್ಜ್ ಹೇಳ್ತಾನೆ ಅವಾಗ ಲಕ್ಷ್ಮಣ ಗೋಳೆ ಇಲ್ಲ ನನಗೆ ತಪ್ಪಿನ ಅರಿವಾಗಿದೆ ನಾನು ಬೇಲಿಗೆ ಹೋಗುವುದಿಲ್ಲ ನನ್ನ ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ ಆಗಬೇಕು ಅಂತ ಜಜ್ಜನೆದುರಿಗೆ ಹೇಳಿದಾಗ ಜಜ್ ಇವನಿಗೆ ಏಳು ವರ್ಷ ಸಜೆ ಆಗಿದ್ದನ್ನು ಮೂರೂವರೆ ವರ್ಷ ಕೇಳಿಸ್ತಾರೆ ಮೂರೂವರೆ ವರ್ಷ ಜೈಲಿನೊಳಗಿದ್ದು ಮರಳಿ ಬಂದು ಎಲ್ಲವನ್ನು ಬಿಟ್ಟು ಈಗ ಅಪ್ಪಟ ಗಾಂಧಿವಾದಿಯಾಗಿ ಮದುವೆಯಾಗಿ ಎರಡು ಮಕ್ಕಳಿದ್ದಾವೆ ಹುಟ್ಟಿದ ಮಕ್ಕಳಿಗೆ ಒಂದು ಸತ್ಯ ಇನ್ನೊಂದು ಸೌಮ್ಯ ಅಂತ ಹೆಸರಿಟ್ಟಿದ್ದಾನ ಅಷ್ಟೇ ಅಲ್ಲ ಈಗ ಅವರು ಅಪ್ಪಟ ಗಾಂಧಿವಾಗಿ ವಾದಿಯಾಗಿ ಮಾಡ್ತಾ ಇರುವ ಕೆಲಸ ಏನು ಅಂದ್ರೆ ಎಲ್ಲೆಲ್ಲಿ ಜೈಲಿನೊಳಗ ಕೈದಿಗಳದಾರಲ್ಲ ಸುಮಾರು ಹತ್ತು ಸಾವಿರ ಇಡೀ ಭಾಗದಲ್ಲಿರುವ ಜೈಲುಗಳಿಗೆ ಅಡ್ಡಾಡಿ ಸುಮಾರು ಹತ್ತು ಹತ್ತು ಸಾವಿರ ಕೈದಿಗಳಿಗೆ ಮನ ಪರಿವರ್ತನೆ ಮಾಡುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಅದರ ಜೊತೆಗೆ ಯಾರು ಜೈಲಿನಿಂದ ಹೊರ ಮೊದಲಂತೂ ಇರ್ತಿತ್ತು ಹೊಡಿಪಟ್ಟೆ ಬೆಡ ನಡೀತಿದ್ದು ರೊಕ್ಕ ಬರ್ತಿತ್ತು ಜೈಲಿನಿಂದ ಬಂದ ಮೇಲೆ ಶಾಂತ ಆದರೆ ಯಾರು ರೊಕ್ಕ ಕೊಡ್ತಾರೆ ಯಾರು ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾರ ಅಂಥವ್ರಿಗೆ ಉದ್ಯೋಗ ಕೊಡಿಸ್ಲಿಕ್ಕಾಗಿ ಆದಂಥ ಒಂದು ಎನ್ ಜಿ ಒ ಮಾಡಿಕೊಂಡು ಅಂಥವರಿಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಸಹಿತ ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ಲಕ್ಷ್ಮಣಗೋಳೆ ಅವರು ಮಾಡ್ತಾರೆ ಇದು ಟ್ರಾನ್ಸ್ಫಾರ್ಮೇಷನ್ ಇದು ರೂಪಾಂತರಣ ಇದು ಜೀವನದಲ್ಲಿ ಇಂಥ ರೂಪಾಂತರಣ ಘಟಿಸ್ಬೇಕಾಗ್ತದೆ ನಮ್ಮಲ್ಲಿ ಒಂದು ಮಾತಿದೆ ಎವ್ರಿ ಸೇಂಟ್ ಹ್ಯಾಸ್ ಎ ಪಾಸ್ಟ್ ಎವ್ರಿ ಸಿನ್ನರ್ ಹ್ಯಾಸ್ ಎ ಫ್ಯೂಚರ್ ಪ್ರತಿಯೊಬ್ಬ ಪಾಪ ಸಹಿತ ಒಬ್ಬ ಪುಣ್ಯಾತ್ಮನಾಗುವ ಅವಕಾಶ ಇದೆ ಪ್ರತಿಯೊಬ್ಬ ಪಾಪಿಗೂ ಸಹಿತ ಪುಣ್ಯಾತ್ಮನಾಗುವ ಅವಕಾಶ ಇದೆ ಕಣ್ಣು ನಿನ್ನೆ ಕೆಟ್ಟದ್ದು ನೋಡಿರಬಹುದು ಕೈ ಕೆಟ್ಟದ್ದು ಮಾಡಿರಬಹುದು ಕಾಲು ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು ಆದರೆ ಬೆಳಿಗ್ಗೆ ಎದ್ದಾಗ ಹೊಸ ಸೂರ್ಯ ಹೊಸ ನೀರು ಹೊಸ ಗಾಳಿ ಹೊಸ ಬೆಳಕು ಹೊಸ ಬದುಕು ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು ಕೈ ಕೆಟ್ಟದ್ದು ಮಾಡಿರಬಹುದು ಕಾಲ ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು ನಿನ್ನೆ ಆದರೆ ಇಂದಲ್ಲ ಇಂದು ನಾನು ಹೊಸ ಮನುಷ್ಯನಾಗಬೇಕು ಅನ್ನುವ ಸಂಕಲ್ಪ ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡುತ್ತದೆ ಒಂದು ಕ್ಷಣ ಸಾಕು ಒಬ್ಬ ವ್ಯಕ್ತಿ ಪಾಪಿಯಾಗಲಿಕ್ಕೆ ಅರುವತ್ತು ವರ್ಷಗಳು ಬೇಕಾಗಬಹುದು ಆದರೆ ಪುಣ್ಯಾತ್ಮನಾಗಲಿಕ್ಕೆ ಸಾಕ್ಷಾತ್ಕಾರ ಅನ್ನುವುದು ಇಲ್ಲಿ ಸಾವಕಾಶ ಇಲ್ಲ ಪು ಪಾಪಿ ಆಗಲಿಕ್ಕೆ ಅರುವತ್ತು ವರ್ಷ ಹಿಡಿಬೌದು ಪುಣ್ಯಾತ್ಮನಾಗಲಿಕ್ಕೆ ನಾನು ಪುಣ್ಯಾತ್ಮನಾಗುವೆ ಅನ್ನುವ ನನ್ನೊಳಗೆ ಬಂತು ಅಂದರೆ ಆ ಕ್ಷಣವೇ ನೀನು ಸಂತ ಅದೇ ಸಾಕ್ಷಾತ್ಕಾರ ಅಷ್ಟೆ ಅಂಥ ಒಂದು ಸಾಕ್ಷಾತ್ಕಾರದ ಪಥದಲ್ಲಿ ನಡೆದ ಲಕ್ಷ್ಮಣ್ ಗೋಳೆ ಅವರಿಗೆ ಪರಮ ಪೂಜ್ಯರು ಗೌರವಿಸ್ಬೇಕು